ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Mangalore ಇನಲ್ಲಿ ಎಬಿವಿಪಿ ಸಂಘಟನೆ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆಯನ್ನ ಸದ್ಯ ಎಬಿವಿಪಿ ಸಮ ಸಂಘಟನೆಗೆ ಸಂಬಂಧಪಟ್ಟಂತ ಕಾರ್ಯಕರ್ತರು ನಡೆಸ್ತಾ ಇದ್ದಾರೆ. ಆಳ್ವಾಸ್ನಲ್ಲಿ ನಡೆದಂತ ಸಾವಿನೇನಿದೆ ಬಹಳ ನಿಗೂಢವಾಗಿದೆ. ಇದು ಆತ್ಮಹತ್ಯೆ ಅಂತ ಹೇಳಿ ಬಿಂಬಿಸಲಾಗ್ತಾ ಇದೆ ಏನೋ, ಅದು ಬಹಳ ನಿಗೂಢವಾಗಿದೆ. ಆತ್ಮಹತ್ಯೆಯೋ ಕೊಲೆಯೋ ಅಥವಾ ಆತ್ಮಹತ್ಯೆ ಆಗಿದ್ರು ಕೂಡ ಯಾವ ಕಾರಣಕ್ಕಾಗಿರಬಹುದು ಅನ್ನುವಂಥದಕ್ಕೆ ಸಂಬಂಧಪಟ್ಟಂತೆ ಆ ತನಿಖೆ ಆಗ್ಬೇಕು ಅನ್ನುವಂಥದ್ದನ್ನು ಅವರು ಆಗ್ರಹಿಸ್ತಾ ಇದ್ದಾರೆ. ಎಬಿವಿಪಿ ಸಂಘಟನೆಯಿಂದ ಒತ್ತಾಯಿಸಲಾಗ್ತಾ ಇದೆ. ವಿದ್ಯಾರ್ಥಿನಿ Kavyasri ಅವರ ಸಾವಿಗೆ ಸಂಬಂಧಪಟ್ಟಂತೆ ಸಿಐಡಿ ತನಿಖೆ ಆಗ್ಬೇಕು ಅಂತೇಳಿ ಅವರು ಆಗ್ರಹಿಸ್ತಾ ಇದ್ದಾರೆ. ಡಿಸಿ ಕಚೇರಿಯ ಬಳಿ ಶ್ರೀರಾಮ ಸೇನೆ ಹಾಗೆ ದುರ್ಗಾ ಸೇನೆಯಿಂದ ಸದ್ಯ ಧರಣಿ ಆಗ್ತಾ ಇದೆ ಅಂತೇಳಿ ತಿಳಿದು ಬಂದಿದೆ. ಸೊ Kavyasri ಅವರ ಆತ್ಮಹತ್ಯೆಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಒಂದಷ್ಟು ಗೊಂದಲಗಳಿದೆ. ತಮ್ಮ ಕೊಠಡಿಯಲ್ಲೇ Kavyasri ಅವರು ಆತ್ಮಹತ್ಯೆಗೆ ಶರಣಾಗಿದ್ದರು. ಬ್ಯಾಡ್ಮಿಂಟನ್ ಆಟಗಾರ್ತಿ ಕೂಡ ಬೆಳಗ್ಗೆ ಎಂದಿನಂತೆ ಪ್ರಾಕ್ಟೀಸಿಗೆ ಹೋಗಿರ್ತಾರೆ, ಮಧ್ಯಾಹ್ನದ ಸಂದರ್ಭದಲ್ಲಿ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಈಗ ಆಲ್ರೆಡಿ ಅವರ ಪೋಷಕರು ಕೂಡ ಈ ಸಾವಿನ ವಿಚಾರವಾಗಿ ನಮಗೆ ಅನುಮಾನ ಇದೆ ಅಂತ ಹೇಳಿ ದೂರು ಕೂಡ ದಾಖಲಿಸಿದ್ದಾರೆ. ಅವರು ದೂರು ದಾಖಲಿಸ್ತಾ ಇದ್ದಂತೆ ಈಗ ಅನುಮಾನಗಳು ಹೆಚ್ಚಾಗ್ತಾ ಇದೆ ಈ ಸಾವಿಗೆ ಸಂಬಂಧಪಟ್ಟಂತೆ. ಮತ್ತೊಂದು ಕಡೆ ಆಳ್ವಾಸ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತಹ ಮೋಹನ್ ಆಳ್ವಾ ಅವರು ಏನೋ ಹಾಗೇ ಇಲ್ಲ ಅನ್ನುವಂಥ ರೀತಿಲಿ ಅಥವಾ ಅದು ಕ್ಲಿಯರ್ ಕಟ್ ಆಗಿ ಸೂಸೈಡ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಂಸ್ಥೆಯ ಸಿಬ್ಬಂದಿ ಆಗಿರ್ಬೋದು ಅಥವಾ ಬೇರೆ ಕಿರುಕುಳದ ಯಾವುದೇ ರೀತಿಯಾದಂತಹ ಆರೋಪ ಮಾಡೋದು ಸರಿಯಲ್ಲ ಅನ್ನುವಂಥ ರೀತಿಯಲ್ಲಿ ಅವ್ರು ಹೇಳ್ತಾ ಇರುವಂಥ ಜೊತೆ ಜೊತೆಗೇನೆ ಅವರ ಸಾವಿನ ವಿಚಾರವಾಗಿ ಬಹಳಷ್ಟು ಅನುಮಾನಗಳು ಈಗ ಕಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಎಬಿವಿಪಿ ಪ್ರತಿಭಟನೆಯನ್ನು ನಡೆಸಿ ಪ್ರಕರಣದ ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು, ಜೊತೆಗೆ ಸಿಐಡಿಗೆ ಈ ಪ್ರಕರಣದ ತನಿಖೆಯನ್ನು ವಹಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅದನ್ನು ಕೂಡ ನಾವಿಲ್ಲಿ ಫುಟೇಜ್ ಅಲ್ಲಿ ನೋಡಬಹುದಾಗಿದೆ.
ಇಪ್ಪತ್ತು ತಾರೀಕಿಗೆ ವಿಷಯ ಆಗಿದೆ ಸರ್, ಗೊತ್ತಾದದ್ದು ಏಳು ತಾರೀಕು ಆದ್ಮೇಲೆ. ಹಾಗಾದ್ರೆ ಹಾಸ್ಟೆಲ್ ಅಲ್ಲಿರುವ ಹೆಣ್ಮಕ್ಳಿಗೆ ಪ್ರೈವಸಿ ಇಲ್ವಾ? ಎಂತ ಆಗಿದೆ ಅಂತ ಕೇಳುವವರಿಲ್ವಾ? ನಾವು ಅದಕ್ಕೆ ಪ್ರಶ್ನೆ ಮಾಡ್ಲಿಕ್ಕೆ ಬಂದಿದ್ದೇವೆ. ನಮ್ಗೆ ಉತ್ತರ ಸಿಗುವ ತನಕ ನಾವಿಲ್ಲಿಂದ ಹೋಗುವವರಲ್ಲ. ನಮಗೆ ಉತ್ತರ ಬೇಕೇ ಬೇಕು. ಯಾಕಂದ್ರೆ ನಾವು ಇನ್ನು ಬೆಳೆಯುವ ಮಕ್ಕಳು. ನಾವು ಸಹ ಇನ್ನು ಫ್ಯೂಚರ್ ಅಲ್ಲಿ ಹಾಸ್ಟೆಲ್ ಎಲ್ಲ ಹೋದ್ರೆ ಅಷ್ಟು ದೊಡ್ಡ ಇನ್ಸ್ಟಿಟ್ಯೂಷನ್ ಅಲ್ಲಿ ಹಾಗೆ ಆಗಿದೆ, ವಿಷಯ ಹೊರಗಡೆ ಬರ್ಲಿಲ್ಲ ಅಂದ್ರೆ ಇನ್ನು ಚಿಕ್ಕ ಚಿಕ್ಕ ಇನ್ಸ್ಟಿಟ್ಯೂಷನ್ಗಳ ವಿಷಯ ಏನು ನಮ್ಗೆ ಗೊತ್ತಾಗ್ಬೇಕು, ಏನಾಗಿದೆ ಅಂತ ಕ್ಲಿಯರ್ ರಿಪೋರ್ಟ್ ಸಿಗ್ಲೇಬೇಕು ನಮಗೆ. ಈ ಹಿಂದೆ ಕೂಡ ಎಷ್ಟು ಆತ್ಮಹತ್ಯೆಗಳಿದೆ, ಎಲ್ಲ ವಿಷಯಗಳನ್ನು ಅವರು ಮುಚ್ಚಿ ಹಾಕಿದ್ದಾರೆ. ಯಾವತ್ತೂ ಹೊರಗಡೆ ಬರ್ಲಿಕ್ಕೆ ಬಿಟ್ಟವರಲ್ಲ. ನಮಗೆ ಇದು ವಿಷಯ ಎಲ್ಲ ಹೊರಗಡೆ ಬರಬೇಕು, ಎಲ್ಲ ಗೊತ್ತಾಗ್ಬೇಕು. ಪೊಲೀಸ್ ಪೊಲೀಸ್ ಅವರದ್ದು ಸಪೋರ್ಟ್ ಇದೆ ಅಂತ ನಮಗೆ ಡೌಟ್ ಉಂಟು. ಅದಕ್ಕೆ ಅವರೆಲ್ಲ ಬಹಿರಂಗವಾದ ತಪಾಸಣೆ ಆಗ್ಬೇಕು, ಚೆಕಿಂಗ್ ಆಗ್ಬೇಕು.
ಸೊ ಇದು ಎಬಿವಿಪಿಗೆ ಸಂಬಂಧಪಟ್ಟಂತವರು ಹೇಳ್ತಾ ಇರುವಂತಹ ಮಾತು. ಇದು ವಿಚಾರ ಹೊರಗೆ ಬಂದಿರೋದೇ ಬಹಳ ದಿನಗಳ ನಂತರದಲ್ಲಿ ಮುಚ್ಚಾಕೋ ಪ್ರಯತ್ನ ಆಗಿತ್ತನ್ಸುತ್ತೆ. ಆದರೆ ಈ ರೀತಿ ಏನು ಮುಚ್ಚಾಕುವಂಥ ಪ್ರಯತ್ನ ಹಿಂದೆನೂ ಕೂಡ ಆಗಿದೆ ಅನ್ನುವಂಥ ಅನುಮಾನಗಳು ನಮಗೆ ವ್ಯಕ್ತ ಆಗ್ತಾ ಇದೆ. ಹೀಗಾಗಿ ಎಲ್ಲಾ ವಿಚಾರಗಳು ನಮಗೆ ತಿಳಿದು ಬರಬೇಕು ಅಂತೇಳಿ ಎಬಿವಿಪಿ ಇವತ್ತು ಪ್ರತಿಭಟನೆ ನಡೆಸುವಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ಸದಸ್ಯರು ಹೇಳ್ತಾ ಇರುವಂತಹ ಮಾತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್. ಪೃಥ್ವಿ, ಈಗ ದಕ್ಷಿಣ ಕನ್ನಡದಾದ್ಯಂತ ಬಹುಶಃ ಒತ್ತಡ ಕೂಡ ಒತ್ತಾಯ ಕೂಡ ಹೆಚ್ಚಾಗ್ತಾ ಇದೆ ಅನ್ಸುತ್ತೆ ದಿನದಿಂದ ದಿನಕ್ಕೆ ಈ ಪ್ರಕರಣ ಹೊರಗೆ ಬರ್ತಾ ಇದ್ದಂತೆ. ಇವತ್ತು ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ತಮ್ಮ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅವರಿಗಿರುವಂತಹ ಅನುಮಾನಗಳ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಏನು ಅಂತೇಳಿ ಪೃಥ್ವಿ, ಏನೆಲ್ಲ ಮಾತನಾಡ್ಕೊಳ್ತಾ ಇದ್ದಾರೆ ಅಂತ ಅವರು?
ಮಲ್ತೇಶ್, ಜುಲೈ ಇಪ್ಪತ್ತನೇ ತಾರೀಕು ಆಳ್ವಾಸ್ ಶಿಕ್ಷಣ ಸಂಸ್ಥೆನಲ್ಲಿ ಅಂದ್ರೆ ಹಾಸ್ಟೆಲ್ನಲ್ಲಿ ಏನು ಒಂದು ಈ ಆತ್ಮಹತ್ಯೆ ಆಯಿತು. ಈ ಆತ್ಮಹತ್ಯೆ ಈಗ ಜಿಲ್ಲೆನಲ್ಲೇ ಒಂದು ಸಂಚಾರ ಮೂಡಿಸಿರುವಂತದ್ದು. ಅಂದ್ರೆ ಆ ಏನಾಗಿದೆ ಅಂದ್ರೆ ಈ ಒಂದು ಪ್ರಕರಣ ಆಳ್ವಾಸ್ ಸಂಸ್ಥೆ ಏನಿದೆ, ಈ ಆಳ್ವಾಸ್ ಸಂಸ್ಥೆನಲ್ಲಿ ಹತ್ತನೇ ತರಗತಿಗೆ ಜಾಯಿನ್ ಆಗಿದ್ದಂತಹ Kavyasri ಎಂಬ ವಿದ್ಯಾರ್ಥಿನಿ ಈ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿರೋದು ಒಂದು ನಿಗೂಢ ಸಾವು ಅಂತಾನೆ ಇವರೆಲ್ಲ ಒಂದು ಆರೋಪವನ್ನ ಮಾಡ್ತಾ ಇರೋಂಥದ್ದು. ಇದಕ್ಕೆ ಪೂರಕವಾಗಿ ಆ Kavyasri ತಂದೆ ತಾಯಿ ಕೂಡ ಪೊಲೀಸ್ ಕಮಿಷನರ್ಗೆ ಒಂದು ದೂರನ್ನು ನೀಡಿದ್ದಾರೆ. ತಮ್ಮ ಮಗಳದ್ದು ಆತ್ಮಹತ್ಯೆ ಅಲ್ಲ, ಅದು ಅನುಮಾನಾಸ್ಪದ ಸಾವು, ಕೊಲೆ ಶಂಕೆಯನ್ನ ಕೂಡ ವ್ಯಕ್ತಪಡಿಸಿ ಒಂದು ದೂರನ್ನ ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ತನಿಖೆ ಕೂಡ ನಡೀತಾ ಇರುವಂತದ್ದು. ಸೊ ಈ ಎಲ್ಲ ಬೆಳವಣಿಗೆಗಳ ಮಧ್ಯ ಈಗ ಎಬಿವಿಪಿ ಈ ಒಂದು ಆಳ್ವಾಸ ಶಿಕ್ಷಣ ಸಂಸ್ಥೆ ವಿರುದ್ಧ ಮತ್ತೆ Kavyasri ಪರವಾಗಿ ಒಂದು ಪ್ರತಿಭಟನೆಗೆ ಮುಂದಾಗಿರುವಂತದ್ದು.
ಓಕೆ
ಇಂದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡಿ ಒಂದು ಮನವಿಯನ್ನ ಕೊಟ್ಟಿರುವಂತದ್ದು ಮಲ್ತೇಶ್.
ಓಕೆ, ಧನ್ಯವಾದ ಪೃಥ್ವಿರಾಜ್.